ಸರ್, ನಾನು ಹಲೋ.
ಸರ್ ಹೇಳಿ ಸರ್, ಏನೋ ಹೇಳ್ತಾ ಇದ್ರಿ.
ಹಾಂ, ನಾನು ಅಮೌಂಟ್ ಚಾರ್ಜ್ ಮಾಡ್ತಾ ಇದ್ದೀನಿ ಸರ್. ವಿತೌಟ್ ಅಮೌಂಟ್ ನಾನು ಇಂಟರ್ವ್ಯೂ ಕೊಡೋಕ್ಕಾಗಲ್ಲ. ನಾನು ಇಷ್ಟೊತ್ತು ಎಷ್ಟು ಇಂಟರ್ವ್ಯೂ ಕೊಟ್ಟಿದ್ದೀನಿ, ಎಲ್ಲ ಕಡೆಯೂ ನಾನು ಅಮೌಂಟ್ ಚಾರ್ಜ್ ಮಾಡಿ ಇಂಟರ್ವ್ಯೂ ಕೊಟ್ಟಿರೋದು.
ಸರ್, ಅಮೌಂಟ್ ಚಾರ್ಜ್ ಮಾಡ್ತೀರಾ ಅಂದರೆ ಎಷ್ಟು ಮಾಡ್ತೀರಾ ಸರ್?
ಜಾಸ್ತಿ ಅಲ್ಲ ಸರ್, ನಾನೇನು ಲಕ್ಷಾಂತರ ರೂಪಾಯಿ ಕೇಳ್ತಾ ಇಲ್ಲ.
ಅದೇ ಎಷ್ಟಾಗುತ್ತೆ ಸರ್, ಎಷ್ಟು ಕೊಡಬೇಕಾಗುತ್ತೆ?
ಹಂಗಾದ್ರೆ 3,000 ಕೊಡಿ ಸಾಕು.
ನೀವು ಚಾನೆಲ್ ನಡೆಸ್ತಾ ಇರೋದು it's A business ಅಲ್ವಾ? ಇನ್ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇಲ್ಲ ಅಲ್ಲ ಅದರಲ್ಲಿ. ಹುಚ್ಚು ಬಂದಂಗೆ ಇಷ್ಟ ಬಂದಂಗೆ ತಮ್ನೇಲ್ಸ್ ಹಾಕೊಂಡು ಆಡಿಯೋ ವೈರಲ್ ಮಾಡಿಕೊಂಡು ಅವನೇನೋ ಭಿಕ್ಷುಕನ್ ಥರ ತೋರಿಸ್ಕೊಂಡು ಅವನೇನೋ ಕುಡ್ಕನ್ ಥರ, ಅವ್ನು ಕುಡಿತಾನೆ ಅಂತ ನಿಮಗೆ ಗೊತ್ತಾ? ಅವ್ನು 3,000 ಕೇಳ್ದ, ಹೌದಪ್ಪ ನೀನು ನನ್ನ ವೀಡಿಯೋ ಹಾಕೊಂಡು ದುಡಿತೀಯಾ, ನೀನು ನನಗೆ ಕೊಡು, ಇಷ್ಟ ಇದ್ರೆ ಕರಿಯಪ್ಪ, ಬೇಡ ಅಂದರೆ ಬಿಡು. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಇವತ್ತು ಒಂದು ವಿಚಾರವನ್ನು ನಾನು ಮಾತಾಡಬೇಕು ಅಂತ ಅಂದ್ಕೊಂಡು ಬಂದೆ. ಯಾಕೆ ಅಂತಂದರೆ ನಿನ್ನೆ ರಾತ್ರಿಯಿಂದ ಒಂದು ಖಾಸಗಿ ಸುದ್ದಿವಾಹಿನಿಯ ಒಂದು ಆಡಿಯೋ ವೈರಲ್ ಆಗ್ತಾ ಇತ್ತು. ಒಬ್ಬ ಪತ್ರಕರ್ತ ಫೋನ್ ಮಾಡ್ತಾನೆ. ಅದು ಯಾರಿಗೆ ಅಂತಂದರೆ ದರ್ಶನ್ ಪ್ರೇಯಸಿ ಅಥವಾ ದರ್ಶನ್ನ ಈಗಿನ ಪತ್ನಿ, ಎರಡನೇ ಪತ್ನಿ ಪವಿತ್ರ ಗೌಡರವರು. ಅವರ ಮಾಜಿ ಗಂಡನಿಗೆ ಒಬ್ಬ ಪತ್ರಕರ್ತ ಫೋನ್ ಮಾಡಿ, ಸರ್ ನಿಮ್ಮದೊಂದು ಇಂಟರ್ವ್ಯೂ ಕೊಡ್ತೀರಾ ಸರ್ ಅಂತ ಕೇಳ್ತಾನೆ. ಇಂಟರ್ವ್ಯೂ ಕೊಡ್ತೀನಿ ಸರ್, ನಾನು ಅದ್ರ ಚಾರ್ಜ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅವನು ಹೇಳ್ತಾನೆ. ಏನು ಚಾರ್ಜ್ ಮಾಡ್ತೀರಾ ಸರ್, ಏನು ಕೊಡ್ತೀರಾ ಹೇಳಿ ಸರ್? ಸರ್ ಏನಿಲ್ಲ, ನಂದು 35-40 ಮಿನಿಟ್ಸ್ ಅಷ್ಟೇ, 30 to 40 minutes ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಅವನು 3,000 ರೂಪಾಯಿ ಕೇಳ್ತಾನೆ. ಈ ಪತ್ರಕರ್ತ ದುಡ್ಡು ಕೇಳಿಸೋದು, ದುಡ್ಡನ್ನೆಲ್ಲ ಕೇಳ್ದ ಅನ್ನೋ ಕಾರಣಕ್ಕೆ ಯೂಟ್ಯೂಬ್ಗಳಲ್ಲಿ ತಮ್ನೇಲ್ಗಳಲ್ಲಿ ಹಾಕಿ ಇನ್ನೇನು ಮಾಡಿದ್ಯಪ್ಪ ಈಗ ನೀನು ಯೂಟ್ಯೂಬಲ್ಲಿ ಇನ್ನೇನು ತೆಗ್ದಿಯಪ್ಪ? ನಾನು ಕೇಳ್ತಾ ಇರೋದು ಆ ಸುದ್ದಿವಾಹಿನಿಯ ಒಬ್ಬ ಪತ್ರಕರ್ತನಿಗೆ. ಯಾಕೆ ಅಂತಂದರೆ ಕ್ರಿಟಿಕ್ಸ್ ಅನ್ನೋದು ಎಲ್ಲ ಕಡೆನೂ ಇರಬೇಕು. ಪತ್ರಕರ್ತ ಅನ್ನೋ ಕಾರಣಕ್ಕೆ ಏನು ಬೇಕಾದರೂ ಮಾಡ್ಬೋದು ಅನ್ನೋದಕ್ಕೂ ಹೋಗಬಾರ್ದು ಅನ್ನೋದಕ್ಕೆ ಇದೊಂದು ಪ್ರಕರಣ ಸಾಕ್ಷಿ ಆಗಬೇಕು. ಇಂಥವರಿಂದ ಇಡೀ ಪತ್ರಿಕೋದ್ಯಮಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಒಳ್ಳೊಳ್ಳೆ ಜರ್ನಲಿಸ್ಟ್ಗಳಿಗೆ ಕೆಟ್ಟ ಹೆಸರು ಬರ್ತಾ ಇದೆ. ಇದೇ ಪತ್ರಕರ್ತ ಎಷ್ಟು ರಾಜಕಾರಣಿಗಳ ಹತ್ರ ದುಡ್ಡಿಸ್ಕೊಂಡಿರ್ತಾನೆ. ನಾನು ಆ ಪತ್ರಕರ್ತನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇದೇ ಮಾತಾಡಿದ್ರೆ ಅವನ ಬಗ್ಗೆನೂ ದಾಖಲೆಗಳಿವೆ, ದಾಖಲೆಗಳು ತೆಗಿಬೋದು, ಅದೇನು ಕಷ್ಟ ಅಲ್ಲ. ಆದರೆ ಸ್ವಲ್ಪ ಸಾಮಾನ್ಯ ಜ್ಞಾನ ಇರಬೇಕು. ಒಂದು ಪತ್ರಕರ್ತನಾಗಿ ನಾಚಿಕೆ ಇಲ್ದಲೇ ಆ ರೀತಿ ತಮ್ನೇಲ್ಗಳಾಗ್ತೀರಾ ಅಂತಂದ್ರೆ ನೀವು ಸಂಸ್ಥೆಯವ್ರು ಏನ್ರಿ ಮಾಡ್ತಾ ಇದ್ದೀರಾ? ಒಂದು ಚಾನೆಲ್ ನಡೆಸುವಂಥವ್ರು ನೀವು, ಚಾನೆಲ್ ಹೆಡ್ಗಳು ನೀವು. ಯಾವ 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 ದೃಷ್ಟಿಕೋನದಿಂದ ನೀವು ಪತ್ರಿಕೋದ್ಯಮ ನಡೆಸ್ತಾ ಇದ್ದೀರಾ, ಚಾನೆಲ್ಗಳು ನಡೆಸ್ತಾ ಇದ್ದೀರಾ? ಆ ಹುಡುಗನಿಗೆ ಸಾವಿರ ಕಷ್ಟ ಇರ್ಬೋದ್ರಿ. ನೀವು ಚಾನೆಲ್ ನಡೆಸ್ತಾ ಇರೋದು it's A business ಅಲ್ವಾ? ಇನ್ ಸೋಷಿಯಲ್ ಸರ್ವಿಸ್ ಮಾಡ್ತಾ ಇಲ್ಲ ಅಲ್ಲ ಅದರಲ್ಲಿ. ಅದ್ರಲ್ಲಿ ಬಂದಿದ್ದ ರೆವೆನ್ಯೂನ ನೀವು ತೊಗೊಂಡೋಗಿ ಒಳ್ಳೆ ಕೆಲಸ ಮಾಡ್ತೀನಿ, ನಾನು ಉಪಯೋಗಿಸ್ತಾ ಇದ್ದೀನಪ್ಪ, ನಾನು ಅದ್ರಲ್ಲಿ 1 ರೂಪಾಯಿ ಲಾಭ ತೆಗಿತಾ ಇಲ್ಲ ಅಂತ ಹೇಳಿದ್ರೆ ಅವತ್ತು ನಾನು ಒಪ್ಕೋತೀನಿ. ನಾವೆಲ್ಲ ಪತ್ರಕರ್ತರು ದುಡಿತಾ ಇರೋದು ನಮ್ಮ ದುಡಿಮೆಯ ಜೊತೆಗೆ ಸಮಾಜಕ್ಕೆ ಒಂದು ಒಳ್ಳೇದು ಮಾಡ್ತಾ ಇದ್ದೀವಿ ಅಷ್ಟೇ. ನಾನು ಸಮಾಜಕ್ಕೆ ನಾನು ಒಳ್ಳೇದೇ ಮಾಡ್ತಾ ಇದ್ದೀನಿ, ನಾನು ಇದರಿಂದ ₹1 ರೆವೆನ್ಯೂ ತೆಗಿತಾ ಇಲ್ಲ ಅಂತ ಎದೆ ಮುಟ್ಕೊಂಡು ಹೇಳಿ ನೋಡೋಣ. ಯಾಕ್ರಿ ನಾಟಕಗಳು, ಈ ಬಂಡವಾಳಗಳು? ಯಾಕೆ ದರ್ಶನ್ ಕಡೆಯಿಂದ ಏನಾದ್ರು ಫೋನ್ ಬಂತಾ? ಅಥವಾ ದರ್ಶನ್ ಫ್ಯಾನ್ಸ್ ಕಡೆಯಿಂದ ವ್ಯೂಸ್ ಬರಲಿ ಅಂತನಾ? ಅವನು ಯಾರೋ ಅವನು, ಅವ್ನಿಗೆ ಏನು ಸಾವಿರ ಕಷ್ಟ ಇರುತ್ತೆ ರೀ, ಇರಲಿ ಬಿಡಿ. ದುಡ್ಡು ಕೇಳ್ದ, ದುಡ್ಡು ಕೇಳಿದ್ದೇ ತಪ್ಪ? ದುಡ್ಡು ಕೇಳಿದ್ದೇ ತಪ್ಪು ಅಂತಂದ್ರೆ ನೀವು ದುಡ್ಡು ಮಾಡ್ತಾ ಇರೋದು ತಪ್ಪೆ. ನೀವು ಕೆಲವೊಂದಷ್ಟು ಪತ್ರಕರ್ತರು ಯಾವ್ಯಾವ ರೀತಿ ದುಡ್ಡು ಮಾಡ್ತೀರಾ ಅನ್ನೋದ್ರ ಕೂಡ ನನ್ನ ಹತ್ರ ದಾಖಲೆಗಳಿವೆ. ಮಾತಾಡಿದ್ರೆ ಅದ್ರದ್ದೊಂದು ಇತಿಹಾಸನೇ ಮಾತಾಡ್ಬೋದು, ದೊಡ್ಡ ಚರ್ಚೆನೇ ಮಾಡ್ಬೋದು ಅದ್ರ ಬಗ್ಗೆ. ಅರ್ಥವಿಲ್ಲದ ರೀತಿ ಹುಚ್ಚು ಬಂದಂಗೆ ಇಷ್ಟ ಬಂದಂಗೆ ತಮ್ನೇಲ್ಸ್ ಹಾಕೊಂಡು ಆಡಿಯೋ ವೈರಲ್ ಮಾಡಿಕೊಂಡು ಅವನೇನೋ ಭಿಕ್ಷುಕನ್ ಥರ ತೋರಿಸ್ಕೊಂಡು ಅವನೇನೋ ಕುಡ್ಕನ್ ಥರ, ಅವ್ನು ಕುಡಿತಾನೆ ಅಂತ ನಿಮಗೆ ಗೊತ್ತಾ? ಅವ್ನ ಪರ್ಸ್ನಲ್ ಲೈಫ್ ನಿಮ್ಗೆ ಗೊತ್ತಾ? ಅವನೇನು ಮಾಡ್ತಿದ್ದಾನೆ ಅನ್ನೋದು ನಿಮ್ಗೆ ಗೊತ್ತಾ? ಅವನ ಜೀವನ ಹೇಗಿದೆ ಅನ್ನೋದು ನಿಮ್ಗೆ ಗೊತ್ತಾ? ಏನೂ ಗೊತ್ತಿಲ್ದಲೇ ಹೇಗೆ ಮಾತಾಡಿದ್ರಿ? ಅವ್ನು 3,000 ಕೇಳ್ದ, ಹೌದಪ್ಪ ನೀನು ನನ್ನ ನನ್ನ ವೀಡಿಯೋ ಹಾಕೊಂಡು ದುಡಿತೀಯಾ, ನೀನು ನನಗೆ ಕೊಡು, ಇಷ್ಟ ಇದ್ರೆ ಕರಿಯಪ್ಪ, ಬೇಡ ಅಂದರೆ ಬಿಡು. ಅದನ್ನು ದೊಡ್ಡದು ಮಾಡೋ ಅಂಥದ್ದೇನಿದೆ? ಸಾಧಿಸಿದ್ದೇನು ನೀನು? ಯುವಕರು ಜರ್ನಲಿಸಮಲ್ಲಿ ಒಂದೇನೋ ಸಾಧನೆ ಮಾಡಬೇಕು ಅಂತ ಹೋಗ್ಬೇಕು. ಈ ರೀತಿ ಏನೇನೋ ದಾರಿಗಳು ಮಾಡಿಕೊಂಡು ಏನೇನೋ ಅಡೆದಾರಿಗಳು ಹಿಡ್ಕೊಂಡು, ಆ ತಮ್ಮನೇಲಿ ಹಾಕ್ತೀನಿ ನೋಡಿ, ಸ್ಕ್ರೀನ್ಶಾಟ್ ತೆಗೆದು ಹಾಕ್ತೀನಿ. ನನಗೇನು ಭಯ ಇಲ್ಲ, ತಲೆ ಕೆಡಿಸ್ಕೊಳ್ಳೋರಲ್ಲ ನಾವು. ನ್ಯಾಯ ನೀತಿ ಧರ್ಮದಿಂದ ನಡ್ಕೋಬೇಕು. ಯಾವತ್ತು ಪತ್ರಿಕೋದ್ಯಮ ಇರೋದೇ ಸ್ಟ್ರೈಟ್ ಆಗಿರಬೇಕು, ಈ ಕಡೆಗೂ ಇರಬಾರ್ದು ಈ ಕಡೆಗೂ ಇರಬಾರ್ದು. ಪತ್ರಿಕೋದ್ಯಮವನ್ನು ದಂಧೆ ಮಾಡಿಕೊಂಡು ಇವತ್ತು ಈ ರೀತಿ ಬದುಕ್ತಾ ಇರೋರು ನೀವು. ಅವನು 3,000 ಕೇಳಲ್ಲ, ನೀವು ಯೂಟ್ಯೂಬಲ್ಲೇ ರೆವೆನ್ಯೂ ತೆಗೆದ್ಬಿಟ್ರಲ್ಲ 3,000ನ ತೆಗೆದಿಲ್ವಾ? ಯೂಟ್ಯೂಬಲ್ಲಿ ಇವತ್ತು ಹಾಕೋದು ರೆವೆನ್ಯೂಗೆ ಅಲ್ವಾ? ಸುಮ್ಮನೆ ಹಾಕಿದ್ರೆ ಈಗ ಅವ್ನು ಆಡಿಯೋನ ವೈರಲ್ ಮಾಡಿದ್ರ ಮಾನಿಟೈಸೇಷನ್ ಆಫ್ ಮಾಡ್ಬಿಡಿ ಹಂಗಾರೆ, ಎಲ್ಲ ಚಾನಲ್ಗಳು ಮಾಡ್ಬಿಡಿ ನೋಡೋಣ. ಕೆಳಗಡೆ ಯಾವುದು ಅಡ್ವರ್ಟೈಸ್ಮೆಂಟ್ ಹಾಕ್ಬಿಡಿ ನೀವು. ಅಡ್ವರ್ಟೈಸ್ಮೆಂಟ್ ಹತ್ರ ಹೋಗ್ಬಿಟ್ಟು ಹಿಂಗೆ ತಾನೇ ಕೇಳೋದು, ಸರ್ ನನಗೆ ಇಷ್ಟು ಕೊಟ್ಟರೆ ನಿಮ್ದು ಹಾಕ್ತೀನಿ ಅಂತ. ನೀವು ಹಂಗೆ ತಾನೇ ಹೇಳ್ತೀರಾ? ನಿಮ್ಮದು ಅವ್ನು ಯಾರೋ ವೈರಲ್ ಮಾಡಿದ್ರೆ? ಯಾವತ್ತೂ ಪರ್ಟಿಕ್ಯುಲರ್ ಆಗಿ ಏನನ್ನೋ ತಲೆಯಲ್ಲಿ ಹಿಡ್ಕೊಂಡು ಕೆಲಸ ಮಾಡಬಾರ್ದು. ಅಲ್ಲಿ ಏನು ನಡೀತಾ ಇದೆ ಅದನ್ನು ತೋರಿಸಿ ನೋಡ್ರಿ. ಫಸ್ಟ್ ಆಫ್ ಆಲ್ ಈ ಪವಿತ್ರ ಗೌಡನ್ ಮಾಜಿ ಗಂಡನ್ ಕರ್ಕೊಬಂದು ಇಂಟರ್ವ್ಯೂ ಮಾಡ್ತಿರೋದೇ ತಪ್ಪು ನೀವುಗಳು. ಏನಕ್ಕೆ ಇಂಟರ್ವ್ಯೂ ಮಾಡ್ತಾ ಇದ್ದೀರಾ ಅವನ್ನ? ಯಾರು ಅವನು? ಅವನೇನು ದೊಡ್ಡಿದ ಅವನು? ಅವನ್ನ ಕರ್ಕೊ ಬಂದ್ಬಿಟ್ಟು ಹೆಂಗಿದ್ರು ನಿಮ್ಮ ಜೊತೆ ಪವಿತ್ರ ಗೌಡ, ನಿಮ್ಮ ಜೊತೆ ಸಂಸಾರ ಚೆನ್ನಾಗಿತ್ತಾ? ನಿಮಗೆ ಯಾಕ್ರಿ ಬೇಕು? ಜನರು ಏನಕ್ಕೆ ತಿಳ್ಕೊಂಡು ಏನು ಮಾಡ್ತಾರೆ? ಜನರು ಒಳ್ಳೇದನ್ನೇನಾದ್ರು ಕೊಡಿ ಅಂತಂದ್ರೆ ಕೊಡಲ್ಲ. ಇದೇನೋ ಅವನೇನೋ 3,000 ಕೇಳ್ಬಿಟ್ನಂತೆ, ಕುಡಿದು ತೇಲಾಡೋಕೆ 3,000 ಕೇಳ್ಬಿಟ್ಟ ಅಂತ ಹಾಕ್ಬಿಟ್ರಂತೆ. ಆ ರೀತಿ ತುಂಬ ತಪ್ಪಿನ ಕೆಲಸ ಮಾಡಿದ್ದೀರ ನೀವು ಇವತ್ತು. ಪತ್ರಿಕೋದ್ಯಮಕ್ಕೆ ಇಂತಹ ಪತ್ರಕರ್ತರಿಂದ ಯಾವತ್ತಿದ್ರೂ ಕೆಟ್ಟ ಹೆಸರು ಬರೋದು ಸಾಧ್ಯತೆ ತುಂಬಾನೇ ಜಾಸ್ತಿ ಇರುತ್ತೆ.
ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಜವಾಬ್ದಾರಿಯಾಗಿ ನಡ್ಕೋಬೇಕು. ಒಳ್ಳೆ ಸಬ್ಸ್ಕ್ರೈಬರ್ಸ್ ಕೌಂಟ್ ಇದೆ ಆ ಚಾನಲ್ಗೆ. ನಿಮ್ಮ ಮೇಲೆ ವಿಶ್ವಾಸ ಇಟ್ಟಿರ್ತಾರೆ ಜನ, ಒಳ್ಳೆ ಸುದ್ದಿ ಕೊಡ್ತೀರಾ ಅಂತ ಅನ್ಕೊಂಡಿರ್ತಾರೆ. ಈ ಜರ್ನಲಿಸಮಲ್ಲಿ ಒಂದು ಸಮಸ್ಯೆ ಇದೆ. ನಮ್ಮ ಪ್ರೊಫೆಷನ್ನ ನಾವು ಯಾವತ್ತೂ ಟೀಕೆ ಮಾಡ್ಕೊಳ್ಳೋದು ಮಾಡ್ಕೋಬೇಕು. ನಮ್ಮಲ್ಲಿ ಯಾವತ್ತಾದ್ರು ತಪ್ಪಾಡ್ದಾಗ ಎತ್ತಿ ಹಿಡಿಬೇಕಪ್ಪ, ಹಿಂಗೆ ತಪ್ಪಾಗಿದೆಯಾ, ತಪ್ಪು ಮಾಡಿದ್ಯಾ ಅಂತ ಎತ್ತಿ ಹಿಡಿಬೇಕು. ಏಕೆ ನಾವೇನು ಮೇಲಿಂದ ಉದುರ್ಬಿಟ್ಟಿದ್ದೀವ? ನಾವು ಮನುಷ್ಯರಲ್ವಾ? ಪತ್ರಕರ್ತರು ಮನುಷ್ಯರಲ್ವಾ? ದಯಮಾಡಿ ಆ ಒಬ್ಬ ಪತ್ರಕರ್ತನಿಗೆ ಎಲ್ಲರೂ ಸರಿಯಾದಂತಹ ಬುದ್ಧಿಯನ್ನು ಹೇಳಿ. ಕೆಳಗಡೆ ಕಮೆಂಟ್ box open ಇರುತ್ತಲ್ಲ, ಹೇಳಿ. ಆ ವಿಡಿಯೋ ರೀಚ್ ಆಗುತ್ತೆ. ರೀಚ್ ಆಗಲ್ಲ ಅನ್ನೋದು ನನ್ನ ಸಾಧ್ಯನೇ ಇಲ್ಲ. ಅದು 100% ರೀಚ್ ಆಗುತ್ತೆ ವಿಡಿಯೋ ಆ ಪತ್ರಕರ್ತನಿಗೆ, ನೀವು ಕೆಳಗಡೆ ಕಮೆಂಟ್ ಹಾಕಿದ್ರೆ. ಇಲ್ಲ ರೀಚ್ ಆಗಿಲ್ಲ ಅಂದರೆ ಪರವಾಗಿಲ್ಲ ಬಿಡಿ, ನಿಮ್ಮ ನಾಲ್ಕು ಜನ ಗೊತ್ತಾಯ್ತಲ್ಲ, ಅದೇ ಮುಖ್ಯ ನನಗೆ. ಒಬ್ಬ ಪತ್ರಕರ್ತ ಹೇಗಿರಬೇಕು ಅನ್ನುವಂಥ ಒಂದು ಸಾಮಾನ್ಯ ಜ್ಞಾನ ಆ ಪತ್ರಕರ್ತನಲ್ಲಿರಬೇಕು. ಇದು ನನ್ನ ಉದ್ದೇಶ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನ ಕೆಳಗಡೆ ಕಮೆಂಟಲ್ಲಿ ಬರೀರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದರೆ ಈ ವಿಡಿಯೋ ನಾನು ಅಚಾನಕ್ಕಾಗಿ ಈಗ ನೋಡಿದ್ದ ವಿಡಿಯೋ, ಅದಕ್ಕೋಸ್ಕರ ನಾನು ಇಮಿಡಿಯೇಟ್ ಆ ವಿಡಿಯೋ ಮಾಡಿದ್ದೀನಿ. ದಯಮಾಡಿ ಎಲ್ಲರೂ ಇದಕ್ಕೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ. ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ.